ಈಗಾಗಲೇ ನಮ್ಮ ವಿಜಯ್ ಎಲ್ಲ ಮಾತಾಡಿದ್ದಾರೆ. ನಾನು ಒಂದೆರಡು ಕಾಲೋನಿ ಬಗ್ಗೆ ಮಾತಾಡಬೇಕು. ಮೊದಲನೇದಾಗಿ ನಾನು ನಮ್ಮ ಫ್ಲೈಯಿಂಗ್ ಕಿಂಗ್ ಮಂಜು ಅವ್ರ ಬಗ್ಗೆ ಮಾತಾಡಬೇಕು. ನಾವು ರಾಜೀವ ಅಂತ ಒಂದು ಸಿನಿಮಾ ಮಾಡಬೇಕಾದ್ರೆ ಮಾಡ್ತಾ ಮಾಡ್ತಾನೆ ಜೊತೆ ಜೊತೆಗೆ ಒಂದು ಸಿನಿಮಾ ಬಗ್ಗೆ, ಒಂದು ಕತೆ ಬಗ್ಗೆ ಒಂದು ಟ್ರಾವೆಲ್ ಮಾಡ್ತಾ ಇದ್ವಿ. ಆ ಟ್ರಾವೆಲ್ ಮಾಡ್ತಾ ಇದ್ದಿದ್ದಂಥ ಸಬ್ಜೆಕ್ಟೇ ಕಾಲೋನಿ. ನಾನೇ ಈ ಸಿನಿಮಾನ ಪ್ರೊಡಕ್ಟ್ ಪ್ರೊಡ್ಯೂಸ್ ಮಾಡಬೇಕು ಅಂತಲೂ ಪ್ಲ್ಯಾನಿಂಗಲ್ಲಿದ್ದೆ. ಏನೋ ಆವಾಗ ಕಾಲ ಬರಲಿಲ್ಲ ಅಷ್ಟೇ. ಮೋಸ್ಟ್ಲಿ ಇವ್ರನ್ನ ಪಾರ್ಟ್ ಟು ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು. ಸೊ ಆವಾಗಿಂದ ಟ್ರಾವೆಲಿಂಗ್ ಮಾಡ್ಕೊಂಡು ಬಂದಿದ್ದು, ಏನೋ ಕಾರಣದಿಂದ ಅದಾಗಲಿಲ್ಲ. ಬಟ್ ಇವಾಗ ನಾವು ಅಂದ್ಕೊಂಡಿದ್ದಕ್ಕಿಂತ ಇವರು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅದಕ್ಕೆ ಇನ್ನೊಂದಷ್ಟು ಜನ ಶಕ್ತಿ ತುಂಬಿರುವಂಥ ಟೆಕ್ನಿಷಿಯನ್ಸ್ ಆಗಿರ್ಬೋದು. ಅದಕ್ಕಿಂತ ಮುಖ್ಯವಾಗಿ ಯಾರು ಇದರಲ್ಲಿ ಆ ಒಂದು ಕ್ಯಾರೆಕ್ಟರ್ ಮಾಡ್ತಾರೆ ಅಂತ ನನಗೆ ಭಾಳ ಒಂದು ಕುತೂಹಲ ಇತ್ತು. ಕೊನೆಗೆ ಅವ್ರು ಹೇಳ್ದಂಗೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಸ್ನೇಹಿತರಾಗಿದ್ದೀವಿ. ಸುಮಾರು ಶಿವರಾತ್ರಿ ಹಬ್ಬಕ್ಕೆ ನಾವು ಸುಮ್ಮನೆ ಮ್ಯಾಚ್ ನೋಡೋಕ್ಕೆ ಅಂತ ಹೋದವರು ಹೋಗಿ ಫೈನಲ್ಸ್ ತನಕ ಆಡಿ ಗೆದ್ದಿರೋ ಅಂಥ ಸುಮಾರು ಟೂರ್ನಮೆಂಟ್ಸು, ಅದಕ್ಕೆ ಮ್ಯಾನ್ ಆಫ್ the match ತೊಗೊಂಡಿರೋದು ನಮ್ಮ ರಾಜೀವ್. ಸೊ ಆ ಥರ ರಾಜೀವ್ ಆ ಒಂದು ಪಾತ್ರ ಮಾಡಿದ್ದು ನನಗೊಂದು ಖುಷಿ ಕೊಟ್ಟಿರೋಂಥ ವಿಷಯ. ಸೊ ಈ ಒಂದು ಕಾಲೋನಿಗೆ ಸುಮಾರು ಜನ ಒಳ್ಳೊಳ್ಳೆ ಹೊಸ ಕಲಾವಿದರುಗಳು ಇದಕ್ಕೆ ಕಾಲೋನಿಗಿದ್ದೀರಾ, ಇದಕ್ಕೆ ನೀವು ಎಲ್ಲರೂ ಜೀವ ತುಂಬಿದ್ದೀರಾ. ಹಾಗೆ ನನ್ನ ಫೇವ್ರೆಟ್ಟು ಸಿನಿಮಾಟೋಗ್ರಾಫರ್ ಕಾರ್ತಿಕ್, ನಾನು ಕಾರ್ತಿಕ್ ಜೊತೆ ಯಾವ್ದಾರ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮೋಸ್ಟ್ಲಿ ಇವತ್ತಿಲ್ಲ ನಾಳೆ ಮಾಡೇ ಮಾಡ್ತೀವಿ. ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ನಾನು ಹೇಳಬೇಕು. ಏನೋ ಅಂದ್ಕೊಂಡಿದ್ದೆ ನಾನು, ನಿಜವಾಗ್ಲೂ you have given a lot of hard work. ನಿಮ್ಮ ಹಾರ್ಡ್ ವರ್ಕ್ ಕಾಣುತ್ತೆ, ತುಂಬ ಚೆನ್ನಾಗಿ ಮಾಡಿದಿರ, ತುಂಬ ಚೆನ್ನಾಗಿ ನೀವು ಯೋಚನೆ ಮಾಡ್ತೀರಾ ಅನ್ನೋದು ಗೊತ್ತಾಗುತ್ತೆ. ಸೊ ಓವರ್ ಆಲ್ ಕಾಲೋನಿ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. ಆಮೇಲೆ ಇನ್ನೊಂದು ವಿಷಯ ನಾನು ಎಲ್ಲರಿಗೂ ಹೇಳಬೇಕು ಅಂತ ಅಂದ್ಕೊಳೋದೇನೆಂದರೆ, ಎರಡು ಸಾವಿರದ ಆರು ಏಳು ನಮ್ಮ ಚಲನಚಿತ್ರರಂಗ ಒಂದು ಸ್ವಲ್ಪ ಹೀಗೆ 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 ಅನ್ನೋ ಟೈಮಲ್ಲಿ ಒಂದು ಧಮಾಕ ಕೊಟ್ಟು ಹೊಸೊಬ್ಬರೂ ಸಿನಿಮಾ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದು ದುನಿಯಾ ಸಿನಿಮಾ. ಆವಾಗ ನಮಗೆ ನಮ್ಮ ಚಲನಚಿತ್ರಕ್ಕೆ ಒಬ್ಬ ಮ್ಯಾಚೋ ಮ್ಯಾನ್, ಒಬ್ಬ ರಿಯಲ್ ಲೈಫ್ ಫೈಟರ್ ಅಂತ ಅನ್ಸ್ಕೊಂಡ್ ಬಂದಿದ್ದು ನಮ್ಮ ವಿಜಯ್ ಅವರು. ಅದೇ ಥರ ಇಷ್ಟು ವರ್ಷದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಯಾವ ಸಿನಿಮಾನೂ ಓಡ್ತಾ ಇಲ್ಲ, ಯಾವ ಜನನೂ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂಥ ಟೈಮಲ್ಲಿ ಅವ್ರದ್ದೇ ಆದಂಥ ಒಂದು ಸ್ಟೈಲಲ್ಲಿ ಹೋರಾಟ ಮಾಡಿಕೊಂಡು ಎಲ್ಲ ಹೊಸೊಬ್ಬರನ್ನ ಹಾಕ್ಕೊಂಡು ಅವ್ರಿಗೆಲ್ಲರಿಗೂ ಸಿನಿಮಾದಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನು ಅವ್ರು ಚೂಸ್ ಮಾಡಿ ಕೊಟ್ಟು ಅವರು ಅಷ್ಟೇ ಚೆನ್ನಾಗಿ ಅದನ್ನು ನಟನೆ ಮಾಡಿ ಅದನ್ನು ಆ ಮಟ್ಟಕ್ಕೆ ಜನಕ್ಕೆ ತಲುಪಿಸಿ, ಬನ್ರಪ್ಪ ಟಿ ವಿ ಬಿಟ್ಟು ಥಿಯೇಟ್ರಿಗೆ ಅಂತ ಹೇಳಿ ಥಿಯೇಟ್ರ್ ಕರೆಸಿ ಥಿಯೇಟ್ರನ್ನ ಫುಲ್ ಮಾಡಿಸಿದೆಯಲ್ಲ, ಅದು ಆಟನೇ ಅಲ್ಲ, ಹುಡುಗಾಟ ಅಲ್ಲ. ಅದು ನಿಜವಾಗ್ಲೂ ಅದು ದೊಡ್ಡ ಸಾಧನೆ. ಅದು ಮತ್ತೆ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಮಾಡಿದ್ದೀರಾ. ನಾನು ನಿಮಗೆ ನಿಮ್ಮ ತಂಡಕ್ಕೆ thanks ಹೇಳಬೇಕು. Thank you so much ನನ್ನ ಕರೆದು ಒಂದೆರಡು ಮಾತಾಡ್ಸಿದ್ದಕ್ಕೆ. Manju and team, all the best.
ಎಲ್ರಿಗೂ ನಮಸ್ಕಾರ. ನಿನ್ನೆ ವಿಜಯ್ ಅವರು ದುಬೈಯಿಂದ ಏರ್ಪೋರ್ಟಿಂದ ಇಳೀತಾ ಇದ್ರು. ನಾನು ಫೋನ್ ಮಾಡಿದೆ, ಏನು ಬೈ ನೀನು ದುನಿಯಾ ಅಂತ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಮಾಡ್ತೀಯಾ, ಸಕ್ಸಸ್ ಆಗುತ್ತೆ, ಡೈರೆಕ್ಟ್ರಾಗಿ ಸಲಗ ಮಾಡ್ತೀಯಾ, ಸಕ್ಸಸ್ ಆಗುತ್ತೆ, ಓಕೆ ನಾಯಕ ನಿರ್ದೇಶಕ ಆದೆ, ಅಲ್ಲಿ ವಿಲನ್ ಮಾಡ್ಕೊಂಡ್ರೆ ಬಾಲಕೃಷ್ಣನ ಎದುರುಗಡೆ ಅದು ಕೂಡ ಸಕ್ಸಸ್ ಮಾಡ್ಕೊಂಡು ಬರ್ತೀಯಾ, ಆ ಯಪ್ಪ ಅಂದರೆ ಹೆದರ್ತಾರೆ, ಅಲ್ಲಿ ಹೋಗ್ಬಿಟ್ರೆ ರಾರಾ ಪೋರ ಅಂದ್ಬಿಟ್ಟು ಬರ್ತೀಯಾ.
ಅದು ಕನ್ನಡದ ಶಕ್ತಿ, ಕನ್ನಡ ನೀರು, ಕನ್ನಡ ನೆಲ, ಕನ್ನಡ ಜಲ ಕೊಡುವಂಥ ಶಕ್ತಿ ಅದು.
Thank you so much ನಿಮ್ಗೆಲ್ರಿಗೂ. ಯಾಕಂದರೆ ಕಾಲೋನಿ ಅನ್ನೋ ಒಂದು ಸಿನಿಮಾದಲ್ಲಿ ಎಷ್ಟು ಜನ ನಟಿಸಿದ್ರೋ ಅವರೆಲ್ಲರೂ ಒಂದು ಆಶಾಭಾವನೆ ಇಟ್ಕೊಂಡು ಇಲ್ಲಿ ಬಂದು ಸಪೋರ್ಟಿವ್ ಆಗಿ ನಿಂತಿದ್ದೀರಾ. ಮತ್ತು ನನಗೆ ಈ ತಂಡದಲ್ಲಿ ನಮ್ಮ ಯತಿರಾಜ್ ನಾಯ್ಡು ಸಾರು ಮತ್ತು ಕಿರಣ್ ಸರ್ ಇಬ್ಬರು ಪರಿಚಯ. ಅವರು ವಿಜಯ್ ಅವ್ರನ್ನ ಇಲ್ಲಿ ಕರ್ಸಕ್ಕೆ ಎಷ್ಟೆಷ್ಟು ಬಾಧೆ ಬಿದ್ದರು ಅದು ಪಾಪ ಅವ್ರಿಗೆ ಮಾತ್ರ ಗೊತ್ತು. ಬಟ್ ಎಲ್ಲನೂ ಮೀರಿ ಕಂಗ್ರ್ಯಾಚುಲೇಷನ್ಸ್ ಸೈಮಾ ಬೆಸ್ಟ್ ವಿಲನ್ ತಗೊಂಡಿದ್ದಕ್ಕೆ. ಯಾಕಂದರೆ ಕರ್ನಾಟಕದಲ್ಲಿ ಆ ಯಪ್ಪ ಹೀರೋ ಅಂತ ಗೊತ್ತು, ನಿರ್ದೇಶಕ ಅಂತ ಗೊತ್ತು, ಅಲ್ಲೋಗಿ ಅದಕ್ಕೂ ಸೈ ಅನ್ಸ್ಕೊಂಡು ಸೈಮಾ ತಗೊಂಡು ಬಂದಿದ್ದಾರೆ. ಮತ್ತು ರಾಜೀವ್ ಬಗ್ಗೆ ಮಾತಾಡಲೇಬೇಕು. ಯಾಕಂದರೆ ಯಾವಾಗಲೂ ನಾವು ರೈಟ್ರುಗಳು ಪೆನ್ ಇಡುವಾಗ ಅದೊಂದು ಪಾತ್ರ ಯಾರು ಮಾಡಬೇಕು ಅನ್ನೋದು ಬರುತ್ತೆ. ಸೊ ನಮಗೆ ಯಾವುದೇ ಪಾತ್ರ ಆಗಲಿ ಅದು ಮೂಡೋದು. ಆರ್ ಎಕ್ಸ್ ಸೂರಿ ಅಂತ ಒಂದು ಪಾತ್ರದಲ್ಲಿ ವಿಜಯ್ ಅವ್ರ ಜೊತೆ ನಟಿಸಿದ್ದು, ಅಲ್ಲಿ ಕಾಲೋನಿಯಲ್ಲಿ ಕಾಣೋದು. ಸೊ ಇಲ್ಲಿ ಎಲ್ಲರೂ ನೋಡಿದಾಗ ಅದೊಂದು ಇದಾಗುತ್ತೆ. ಇನ್ನು mayur ಸರ್, ನಾವು ಶೂಟಿಂಗ್ ನೋಡೋಕೆ ಹೋಗ್ತಿದ್ವಿ ಮಣಿ, ಈ ಕಡೆ ಸೂರಿ ಪೆನ್ನು ಪೇಪರ್ ಇಟ್ಕೊಂಡು ನೋಡೋರು, ಆ ಕಡೆ ಯೋಗರಾಜ್ ಸರ್ ಆ್ಯಕ್ಷನ್ ಹೇಳೋರು. Thank you sir ಅಂತ ಒಂದು ಪ್ರತಿಭೆಗಳನ್ನ ಬಿಟ್ಟಿದ್ದು. ಮತ್ತು ಕಾಲೋನಿ ಎಲ್ಲರ ಮನೆ ತಲುಪಲಿ, ಎಲ್ಲರ ಕಷ್ಟ ಕಾಣುತ್ತೆ. ಫ್ಲೈಯಿಂಗ್ ಕಿಂಗ್ ಮಂಜು ಅವರು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ರು ಇಷ್ಟು ಜನ ಸೇರಿಸಿರೋದು ಮತ್ತು ಪಾತ್ರಗಳನ್ನ ಡಿಸೈನ್ ಮಾಡಿರೋದು ತುಂಬ ಇಷ್ಟ ಆಯಿತು. ನಿಜಕ್ಕೂ ಗ್ರೇಟ್ ವಿಜಯ್, ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಆಗೋದು. ನಾನು ಭೀಮಾ ರಿಲೀಸ್ಗೆ ಮುಂಚೆನೇ ಹೇಳಿದ್ದೆ, ಇಲ್ಲ ಮ್ಯೂಸಿಕಲ್ಲಿ ಎಲ್ಲ ವಿಭಾಗದಲ್ಲೂ ಭೀಮಾ ಚೆನ್ನಾಗಾಗುತ್ತೆ, ಜನ ಆಶೀರ್ವಾದ ಮಾಡ್ತಾರೆ ಅಂತ. ಅದ್ರ ಪ್ರಕಾರನೇ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಾ, ಇನ್ನೊಂದಷ್ಟು ಜನಕ್ಕೆ ದಾರಿ ಆಗಿದ್ದೀರಾ. ಮತ್ತು Babu sir, thank you so much. ಇಷ್ಟು ಜನರ ಯೂತ್ಸ್ನ ಮತ್ತು ಸಿನಿ ಪ್ರೇಮಿಗಳನ್ನ ಒಂದು ಕಡೆ ಸೇರಿಸೋದಕ್ಕೆ ನೀವು ನಿಮ್ಮ ಮನೆಯವರ ಆಶೀರ್ವಾದ ಈ ಸಿನಿಮಾ ಮೇಲಿದೆ. ಸೊ ನಿಮಗೂ thanks. Yathiraj sir ಮತ್ತು ಕಿರಣ್ ಸರ್ ಮುಂದೆ ಒಂದು ದೊಡ್ಡ ಸಾಹಸ ಕೈ ಇಕ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಯಾಕಂದರೆ ಒಂದು ಸಿನಿಮಾದಲ್ಲಿ ನಟಿಸ್ಕೊಂಡು ಅದರ ಆ್ಯಂಬಿಯನ್ಸ್ ನೋಡಿಕೊಂಡು ಪ್ರೊಡಕ್ಷನ್ಗೆ ಹೋಗೋದು ಇದೆಯಲ್ಲ, ಅದು ನಿಜಕ್ಕೂ ಅದು ಬೇಕು. ಮತ್ತು ನಮ್ಮ ಅಧ್ಯಕ್ಷರಿಗೆ ತುಂಬ thanks. ಹೊಸಬ್ರಾಗಲಿ ಹಳಬರಾಗಲಿ ನೀವು ಬಂದು ಬೆನ್ ತಟ್ತೀರಾ, ಸೊ ನಿಮಗೂ thanks. ಎಲ್ರಿಗೂ thanks ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.